ಭಯೋತ್ಪಾದನೆಗೆ ಬೆಂಬಲ ನೀಡೋದನ್ನ ನಿಲ್ಲಿಸಿ, ಇಲ್ಲವಾದ್ರೆ ನಕ್ಷೆಯಿಂದಾನೇ ಅಳಿಸಿ ಹಾಕ್ತೀವಿ. ಉಗ್ರರಿಗೆ ನೀಡುವ ಸರ್ಕಾರದ ಬೆಂಬಲ ನಿಲ್ಬೇಕು. ಪಾಕ್ಗೆ ಭಾರತೀಯ ಸೇನಾ ಮುಖ್ಯಸ್ಥರು ಈ ರೀತಿಯಾಗಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಪಾಕಿಸ್ತಾನಕ್ಕೆ ಇದು ಒಂದು ಖಡಕ್ ಆದಂತ ವಾರ್ನಿಂಗ್. ಭಾರತೀಯ ಸೇನಾ ಮುಖ್ಯಸ್ಥರಿಂದ ರವಾನೆ ಆಗಿರುವಂತ ಎಚ್ಚರಿಕೆ ಇದು. ಪಾಕಿಸ್ತಾನ ಉಗ್ರರಿಗೆ ಬೆಂಬಲ ನೀಡೋದನ್ನ, ಅವರ ಪೋಷಣೆ ಮಾಡೋದನ್ನ ನಿಲ್ಲಿಸಬೇಕು, ಇಲ್ಲಾಂದ್ರೆ ಪಾಕಿಸ್ತಾನ ಇದೆ ಅನ್ನೋದನ್ನೇ ನಾವು ಅಳಿಸಿ ಹಾಕ್ತೀವಿ. ಸೇನಾ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ ವಾರ್ನ್ ಮಾಡಿರೋದು. operation sindoor ವೇಳೆ ನಾವು ಸಂಯಮದಿಂದ ಇದ್ವಿ, ಆದ್ರೆ ಇನ್ಮುಂದೆ ಆ ಸಂಯಮ ನಮ್ಮ ಯೋಧರಲ್ಲಿ ಇರೋದಿಲ್ಲ. ದೇವರು ಬಯಸಿದ್ರೆ ಆ ಅವಕಾಶ ಶೀಘ್ರದಲ್ಲೇ ಬರುತ್ತೆ, ನೀವು ಸಿದ್ಧರಾಗಿರಿ ಅಂತ ಭಾರತೀಯ ಯೋಧರಿಗೆ ಕರೆ ಕೊಟ್ಟಿದ್ದಾರೆ ಸೇನಾ ಮುಖ್ಯಸ್ಥ ಜನರಲ್ ಉಪೇಂದ್ರ ದ್ವಿವೇದಿ ಅವರ ಹೇಳಿಕೆ ಇದು. Operation Sindoor two point O ಸುಳಿವನ್ನ ಕೊಟ್ರ ಹಾಗಾದ್ರೆ ದ್ವಿವೇದಿ ಅಂತ. ಆಪರೇಷನ್ ಟೂ ಪಾಯಿಂಟ್ ಓ ನಡೆಯುತ್ತಾ ಹಾಗಾದ್ರೆ ಅನ್ನುವಂತ ಪ್ರಶ್ನೆ ಈಗ ಹುಟ್ಕೊಳ್ತಾ ಇದೆ. ಕಾರಣ, ಪಾಕಿಸ್ತಾನಕ್ಕೆ ಒಂದು ಖಡಕ್ಕಾದ ಎಚ್ಚರಿಕೆ ಕೊಟ್ಟಿದ್ದಾರೆ. operation sindoor ಮಾಡೋ ಸಂದರ್ಭದಲ್ಲಿ ನಾವು ಬಹಳ ಸಂಯಮವನ್ನ ಕ- ಕಾಯ್ದುಕೊಂಡಿದ್ವಿ, ಆದ್ರೆ ಮತ್ತೆ ನೀವು ಕೆಣಕ್ತಾ ಇದ್ರಿ, ಉಗ್ರರನ್ನ ಪೋಷಣೆ ಮಾಡಿದ್ರಿ ಅಂದ್ರೆ ಆ ಸಂಯಮ ನಮ್ಮ ಯೋಧರಲ್ಲಿ ಇರೋದಿಲ್ಲ ಅಂತ.
इस बार भारत देश पूरी तैयारी के साथ है और इस बार वो संयम नहीं रखेगा जो सिंदूर वन पॉइंट ज़ीरो में हमने संयम रखा था। इस बार हम आगे की कार्रवाई करेंगे और कुछ ऐसी कार्रवाई करेंगे कि हो सकता है पाकिस्तान को सोचना पड़े कि उसे इतिहास में, भूगोल में रहना है कि नहीं रहना है। अगर उसे भूगोल में अपनी जगह बनानी है तो उसके लिए उसे जो स्टेट स्पॉन्सर्ड टेररिज्म जिसको हम बोलते हैं, यानी कि उसका देश जो टेररिज्म को स्पॉन्सर कर रहा है उसे उसे रोकना पड़ेगा। तो आप अपनी पूरी तैयारी करके रखिए और अगर परवरदिगार चाहेंगे, भगवान चाहेंगे, वाहेगुरु चाहेंगे तो बहुत जल्दी ही आपको मौका मिलेगा। उसके लिए ऑल the best. जय हिंद। इस बार भारत देश पूरी तैयारी के साथ है और इस बार वो संयम नहीं रखेगा जो सिंदूर वन पॉइंट ज़ीरो में हमने संयम रखा था। इस बार हम आगे की कार्रवाई करेंगे और कुछ ऐसी कार्रवाई करेंगे कि हो सकता है पाकिस्तान को सोचना पड़े कि उसे इतिहास में, भूगोल में रहना है कि नहीं रहना है। अगर उसे भूगोल में अपनी जगह बनानी है तो उसके लिए उसे जो स्टेट स्पॉन्सर्ड टेररिज्म जिसको हम बोलते हैं, यानी कि उसका देश जो टेररिज्म को स्पॉन्सर कर रहा है उसे उसे रोकना पड़ेगा। तो आप अपनी पूरी तैयारी करके रखिए और अगर परवरदिगार चाहेंगे, भगवान चाहेंगे।
ಸಿಂಧೂರ ಮಾಡಿದಂತ ಸಂದರ್ಭದಲ್ಲಿ ಯೋಧರು ಸಾಕಷ್ಟು ಸಂಯಮವನ್ನ ಕಾಪಾಡಿಕೊಂಡಿದ್ರು. ಆದ್ರೆ ಇನ್ಮುಂದೆ ಇದೇ ರೀತಿಯಾಗಿ ಪಾಕಿಸ್ತಾನ ಉಗ್ರರನ್ನ ಪೋಷಣೆ ಮಾಡುತ್ತೆ, ಉಗ್ರರನ್ನ ಬೆಳೆಸುತ್ತೆ, ಇಟ್ಕೊಂಡು ಅವರನ್ನ ಸಾಕುತ್ತೆ ಅನ್ನೋದೇ ಆದ್ರೆ ಮತ್ತೆ operation Sindoor two point O ನಡಿಬಹುದು ಅಂತ ಎಲ್ಲಾ ಲಕ್ಷಣಗಳು ಕೂಡ ಇದ್ದಾವೆ ಅನ್ನುವಂತ ಎಚ್ಚರಿಕೆಯನ್ನ ಪಾಕಿಸ್ತಾನಕ್ಕೆ ಕೊಡ್ಲಾಗಿದೆ. ಅಷ್ಟೇ ಅಲ್ಲ, ನೀವು ಇದೇ ರೀತಿ ಉಗ್ರರಿಗೆ ಪೋಷಣೆ ಕೊಟ್ಟಿದ್ದೇ ಆದ್ರೆ ಈ ಒಂದು ನಕ್ಷೆಯಿಂದ, ಭೂಪಟದಿಂದ ನಿಮ್ಮ ಒಂದು ದೇಶದ ಹೆಸರು ಇಲ್ಲದೆ ಇರೋ ರೀತಿಯಾಗಿ ಅಳಿಸಾಕ್ತೀವಿ ಅಂತ ಕೂಡ ವಾರ್ನ್ ಮಾಡಲಾಗಿದೆ. ಇನ್ನು ಪಾಕಿಸ್ತಾನದ ಹೇಳಿಕೆಗಳೆಲ್ಲವೂ ಕೂಡ ಕಟ್ಟು ಕತೆಗಳು. ನಮ್ಮ ಯಾವುದೇ ಜೆಟ್ಗಳನ್ನ ಪಾಕಿಸ್ತಾನ ನಾಶ ಮಾಡಿಲ್ಲ. ಪಾಕಿಸ್ತಾನದ ಬಳಿ ಪುರಾವೆಗಳಿದ್ರೆ ತೋರಿಸ್ಲಿ ಅವರು.